ವೆಬ್ಸೈಟ್ ಇದು ಮಾಡಿದ್ರು ಮತ್ತು ಇವತ್ತು ಕೊನೆ ಕಾರ್ಯಕ್ರಮ.
ನೊಳಂಬ ಲಿಂಗಾಯತ ಇದು ಗುರುಸಿದ್ದರಾಮೇಶ್ವರ ಜಯಂತಿಯವರು 12ನೇ ಶತಮಾನದ ಬಸವಣ್ಣನರ ಸಮಕಾಲೀನರು. ಬಸವಣ್ಣರ ಆಸ್ಥಾನಕ್ಕೆ ಹೋಗಿ ಅನುಭವ ಮಂಟಪದಲ್ಲಿ ಅವರು ಭಾಗಿಯಾಗಿ ವಚನಗಳು ಮತ್ತು ಬಸವಾದಿ ಸತ್ವದ ಬಗ್ಗೆ ಅವರಿಂದ ವಿದ್ಯೆಯನ್ನು ಪಡೆದು ಮತ್ತು ಮಲ್ಲಿಕಾರ್ಜುನ ಶ್ರೀಶೈಲಕ್ಕೆ ಹೋಗಿ ಅಲ್ಲೂ ಸಹ ಅವರ ಆಶೀರ್ವಾದ ಪಡೆದು, ನಂತರ ದಕ್ಷಿಣ ಕರ್ನಾಟಕಕ್ಕೆ ಬಂದು ನೊಳಂಬರ ಆಸ್ಥಾನ ಚಾಮರಾದೇವಿ ಅಂತ ಅವರು ಇವರ ಗುರುಗಳನ್ನು ಸ್ವೀಕಾರ ಮಾಡಿ, ಮುಖ್ಯವಾಗಿ ನೊಳಂಬರು 8ನೇ ಸೆಂಚುರಿಯಿಂದ 11ನೇ ಸೆಂಚುರಿವರೆಗೆ ಈ ಒಂದು 16,000 ಹಳ್ಳಿಗಳಲ್ಲಿ ಕರ್ನಾಟಕದ ತುಮಕೂರು, ಚಿತ್ರದುರ್ಗ, ಬೆಂಗಳೂರು, ಆಂಧ್ರದ ಅನಂತಪುರ, ಚಿತ್ತೂರು ಮತ್ತು ಧರ್ಮಪುರಿಯಲ್ಲಿ ಅವರು ರಾಜ್ಯಭಾರ ಮಾಡ್ತಾರೆ. ಅವರು ಬೇಸಿಕಲಿ ಕ್ಷತ್ರಿಯರು. ಅವರನ್ನು ಅವರು ಸಿದ್ದರಾಮಣ್ಣವರ ಫಾಲೋವರ್ ಆಗಿ ಲಿಂಗಾಯತ ಧರ್ಮಕ್ಕೆ ಇದಾಗ್ತಾರೆ. ಅವರ ಜಯಂತಿನ ಈ ಪ್ರತಿ ವರ್ಷ 1974ರಿಂದ ನಮ್ಮ ರಾಜ್ಯದಲ್ಲಿ ಮಾಡ್ತಾಯಿದ್ವಿ. ಸೊ ಈ ಜಯಂತಿಯ ಸಂದೇಶ ವಚನಗಳ, ಸಾಹಿತ್ಯದ, ಧರ್ಮದ ಬಗ್ಗೆ ಎಲ್ಲ ನಮ್ಮ ಜನಗಳಿಗೆ, ಏನು ನಾಗರಿಕರಿಗೆ ತಿಳುವಳಿಕೆ ನೀಡೋದು ಮತ್ತು ಸಮಾಜದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋದು, ಇದೇ ಇದರ ಮುಖ್ಯ ಉದ್ದೇಶ.
ಬಸವಣ್ಣನವರ ಅನುಯಾಯಿಗಳು.
ಬಸವಣ್ಣವ್ರ ತತ್ವಗಳನ್ನು ಪ್ರಚಾರ ಮಾಡೋದು ಮತ್ತು ನಮ್ಮ ಜಯಂತಿ ಉತ್ಸವದಿಂದ ಬಂದಂಥ ಉಳಿದಂಥ ಹಣದಲ್ಲಿ ಸಮುದಾಯ ಭವನ ಮತ್ತು ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಹಾಸ್ಟೆಲ್ಗಳನ್ನು ನಿರ್ಮಿಸೋದು. ಇದು ಬೆಂಗಳೂರಿನಲ್ಲಿದೆ ಮಹಾಲಕ್ಷ್ಮಿ ಲೇಔಟು ಮತ್ತು ಬಸವೇಶ್ವರ ನಗರದಲ್ಲಿ, ಅದೇ ರೀತಿಯಾಗಿ ಹಾವೇರಿಯಲ್ಲಿ ಹಾಸ್ಟೆಲ್, ಮೈಸೂರು ಹಾಸ್ಟೆಲ್ಲು, ಈ ಅನೇಕ ಕಡೆ ಯಾರು ಎಕನಾಮಿಕಲಿ ವೀಕ್ ಇರ್ತಾರೆ ಅಂಥವರಿಗೆ ಸಹಾಯ ಮಾಡೋದು ಇದರ
ಸರ್.
ಅದನ್ನು ಅವರು ಈ ಕೇಂದ್ರ ಸಮಿತಿ, ನಾವು ಓನ್ಲಿ ಜಯಂತಿಗೆ ಅಷ್ಟೇ ನಮ್ಮನ್ನು ನೇಮಿಸಿದ್ರು. ಮುಂದಿನ ಇದರವರ ಕಾರ್ಯಕಾರಿಣಿ ಸಮಿತಿಯಲ್ಲಿ ನಿರ್ಧಾರ.
ಸರ್, ಒಂದು ಯುವ ಸಮೂಹಕ್ಕೊಂದು ಸಂದೇಶ ಕೊಡಿ ಸರ್. ಈ ಥರ ಯುವ ಸಮೂಹಕ್ಕೊಂದು ಸಂದೇಶ ಕೊಡಿ ಸರ್.
ಯುವ ಜನತೆ ನೋಡಿ, ಯಾವುದೇ ನಮ್ಮ ನೊಳಂಬ ಲಿಂಗಾಯತರಿರ್ಬೋದು, ಎಲ್ಲರನ್ನೂ ಸಮಾನಾಗಿ ಕಾಣುವ ಒಂದು ಸಮಾಜ. ಸಂದೇಶ ಅಂದರೆ ಯುವಕರು ವಚನಗಳನ್ನು ಓದಿ ತಿಳ್ಕೋಬೇಕು, ನಮ್ಮ ಧರ್ಮವನ್ನು ಸಂರಕ್ಷಣೆ ಮಾಡಬೇಕು.
ಧಾರ್ಮಿಕ ಕಾರ್ಯಕ್ರಮ.
ಮುಂದಿನ ಪೀಳಿಗೆಗೆ ನಮ್ಮ ಕಲ್ಚರ್ ಏನಿದೆ, ನಮ್ಮ ರಾಜ್ಯದ ದೇಶದ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕನ್ನೋದು ಉದ್ದೇಶ.